ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಉಸ್ತುವಾರಿ ಅಧಿಕಾರಿಯಾಗಿ ಶ್ರೀ ಕಾವ್ಯ ಎಸಿ ಭೇಟಿ ಹಾಗೂ ಪ್ರಗತಿ ಪರಿಶೀಲನಾ ಸಭೆಗೆ ಅಧ್ಯಕ್ಷರಾಗಿ ವಿವಿಧ ಇಲಾಖೆಗಳ ಪರಿಶೀಲನೆ ಕಂಪ್ಲಿ ಪಟ್ಟಣದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಕಂಪ್ಲಿ ಉಸ್ತುವಾರಿ ಅಧಿಕಾರಿ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ರಾತ್ರಿ ವೇಳೆ ವೈದ್ಯರು ಇರುವುದಿಲ್ಲ ವೈದ್ಯರ ವಿಷಯಕ್ಕೆ ಸಂಬಂಧಿಸಿದಂತೆ ಸುದ್ದಿಗಾರರೊಂದಿಗೆ ಮಾತನಾಡಿ ಸರಿಪಡಿಸುವುದಾಗಿ ಭರವಸೆ ನೀಡಿದರು ಕಂಪ್ಲಿ ಪುರಸಭೆ ಅಧಿಕಾರಿಗಳೊಂದಿಗೆ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಹಾಗೂ ಶುದ್ದ ನೀರಿನ ಘಟಕದ ಬಗ್ಗೆ ವಿಚಾರಿಸಿದ್ರು ಲೋಪದೋಷಗಳು ಕಂಡುಬಂದಿದ್ದು ಮುಂದಿನ ಸಭೆಯೊಳಗಾಗಿ ಸರಿಪಡಿಸಲು ಸೂಚಿಸಿದ್ರು ಈ ಸಂದರ್ಭದಲ್ಲಿ ಕಂಪ್ಲಿ ತಾಲೂಕು ದಂಡಾಧಿಕಾರಿಗಳಾದ ಶ್ರೀ ಶಿವರಾಜ್ ಶಿವಪುರ್ ಕಂಪ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆರ್ ಕೆ ಶ್ರೀಕುಮಾರ್ ಸಮುದಾಯ ಕೇಂದ್ರದ ಡಾಕ್ಟರ್ ಅರುಣ್ ಕುಮಾರ್ ಹಾಗೂ ಕಂಪ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು ವರದಿ ಸಚ್ಚಿದಾನಂದ ಹಿರೇಮಠ್ ಎನ್ ಕೆಎಸ್ ಟಿ ವಿ ಫೋರ್ ಕಂಪ್ಲೀಟ್ ವಿಸಿಟ್ ಮಾಡಿದ್ರು ಅಂಡ್ ತಾಲೂಕು ಉಸ್ತುವಾರಿ ಅಧಿಕಾರಿಯಾಗಿ ಕರ್ನಾಟಕ ಸರ್ಕಾರದ ನೇಮಕ ಮಾಡಿದ್ರು ಈಗ ನಮಗೆ ಹಾಸ್ಪಿಟಲ್ನ ಪರಿವೀಕ್ಷಣೆ ಮಾಡಿದಾಗ ಕೆಲವೊಂದು ನಮಗೆ ಒಂದು ಚೆಕ್ ಲಿಸ್ಟ್ ಇದೆ ಆ ಚೆಕ್ ಲಿಸ್ಟ್ ಪ್ರಕಾರ ಒಂದು ಮೋರ್ ದನ್ ಒಂದು ಫಾರ್ಟಿ ಫೈವ್ ಚೆಕ್ ಲಿಸ್ಟ್ ಇದೆ ಸೊ ನಾವೇನಾದರೂ ರೆಕಮೆಂಡೇಶನ್ಸ್ ಕೊಡೋದ್ರಿಂದ ಕೊಡಬಹುದು ಅಂಡ್ ಯಾವ್ದಾದ್ರೂ ಯಂತ್ರ ಪ್ರಕರಣಗಳು ಹಾಸ್ಪಿಟಲ್ ಅಡ್ಮಿಟ್ ಆಗಿರುವಂಥ ಪೇಷಂಟ್ ಜೊತೆ ಇಂಟರಾಕ್ಷನ್ಸ್ ಮಾಡಿದಾಗ ಅವರು ಹೇಳಿರುವಂಥ ಫೀಡ್ಬ್ಯಾಕ್ಸ್ ಎಲ್ಲನೂ ನಾನು ತಗೊಂಡಿದ್ದೇನೆ ಮೇಜರ್ಲಿ ಪಬ್ಲಿಕ್ ಕಡೆಯಿಂದ ಪತ್ರಿಕಾ ಮಾಧ್ಯಮದವ್ರ ಕಡೆಯಿಂದ ಬಂದಿರುವಂಥದ್ದು ಏನಂದ್ರೆ ಅಲ್ಲಿ ತುಂಬ ವರ್ಷಗಳಿಂದ ಪಂಚಾಯಿತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಟ್ಟಿಸಿರುವಂತಹ ಆರ್ ಡಬ್ಲ್ಯೂ ಎಸ್ ಕಡೆಯಿಂದ ಆಗಿರುವಂಥ ಆರೋ ಪ್ಲಾಂಟ್ ಹ್ಯಾಂಡ್ ಓವರ್ ಆಗಿಲ್ಲ ತುಂಬ ವರ್ಷದಿಂದ ಆಗಿದೆ ಅಂತ ಕಳೆದ ಮೀಟಿಂಗ್ನಲ್ಲೂ ಕೂಡ ಹೇಳಿದ್ದು ಹೇಳಿದ್ದೀರಾ ಅಂತ ತಿಳಿಸಿದ್ದೀರಿ ಬಟ್ ಅದನ್ನು ಕ್ರಮ ಕೈಗೊಳ್ಳೋದಕ್ಕೆ ಇ ಒಂ ಅಂತ ಟಿ ಎಚ್ ಒ ಆ್ಯಂಡ್ ಮುನ್ಸಿಪಾಲಿಟಿ ಚೀಫ್ ಆಫೀಸರ್ಗೂ ಕೂಡ ನಾವು ಜಾಯಿಂಟ್ಲಿ ಹೇಳಿದ್ದೇವೆ ವಿಲ್ ಎನ್ಶೋರ್ ದಟ್ ವಿತಿನ್ ಏಪ್ರಿಲ್ ಫಿಫ್ಟೀನ್ತ್ ಒಳಗಡೆನೆ ಇದು ಹ್ಯಾಂಡ್ ಓವರ್ ಆಗಿ ನೆಕ್ಸ್ಟ್ ಆ ಒಂದು ಆರೋ ಅಲ್ಲಿ ಮತ್ತೆ ಬೇಸಿಕ್ ಫೆಸಿಲಿಟೀಸ್ ಏನಾದರೂ ಕೊಡೋದು ಇತ್ತು ಅಂತಂದರೆ ಅದನ್ನು ನಾವು ಎನ್ಶೋರ್ ಮಾಡ್ಕೊತೇವೆ ಬಂದಿತ್ತು ಆ್ಯಂಡ್ ಪೇಷೆಂಟ್ಸ್ ರಿಗಾರ್ಡಿಂಗ್ ಪೇಷಂಟ್ ಕಡೆಯಿಂದ ಮತ್ತೆ ಕಂಡು ಬಂದಿದ್ದೇನೆ ಕೆಲವೊಂದು ಪ್ರಿಸ್ಕ್ರಿಪ್ಷನ್ಸ್ ಏನಿದೆ ಹೊರಗಡೆ ಬರೆದು ಕೊಡ್ತಾ ಇದ್ದೀರಾ ಅಂತ ರಿಗಾರ್ಡಿಂಗ್ ಅದ್ರ ಬಗ್ಗೆ ನಾವು ಒಂದು ವೆರಿಫೈ ಮಾಡ್ತೇನೆ ಆ್ಯಂಡ್ ಸ್ಟಾಕ್ದೆಲ್ಲ ರಿಜಿಸ್ಟರ್ಸ್ ನೋಡಿದ್ದೇವೆ ಆ್ಯಂಡ್ ಫೈನಲ್ ಆಗಿ ಒಂದು ಫೀಡ್ಬ್ಯಾಕ್ಸ್ ಬಂದಿರೋದು ನೈಟ್ ಟೈಮ್ ಡ್ಯೂಟಿ ಹಾಸ್ಪಿಟಲ್ ಹಾಸ್ಪಿಟಲಲ್ಲಿ ಇರಲ್ಲ ಅಂತ ರಿಗಾರ್ಡಿಂಗ್ ದಟ್ ನಾನು ಏಮೋ ಅವ್ರ ಕಡೆ ಒಂದು ಎಕ್ಸ್ಪ್ಲನೇಷನ್ ತಗೋತೀನಿ ಯಾಕೆ ಅಂತ ಡ್ಯೂಟಿ ಚಾರ್ಜ್ ಹಾಕಿದ್ದಾರೆ ಆ್ಯಂಡ್ ಕೆಲವೊಂದು ತಹಸೀಲ್ದಾರ್ ಹೇಳ್ತೇನೆ ಸಡನ್ನಾಗಿ ಒಂದು ವೀಕ್ ನಂತರ ಮಧ್ಯದಲ್ಲಿ ನೈಟ್ ಟೈಮ್ ಹೋಗಿ ಅವರೇ ಖುದ್ದಾಗಿ ವಿಸಿಟ್ ಮಾಡಲಿ ಮಿಡ್ ಅಲ್ಲಿ ಲೆವೆನ್ ತರ್ಟಿ ಟ್ವೆಲ್ಗೆ ಹೋಗಿ ಆ ಟೈಮಲ್ಲಿ ಡಾಕ್ಟರ್ಸ್ ಇದ್ದಾರ ಇಲ್ಲ ಅಂತ ಇನ್ಶೂರ್ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ನಾನು ನಮ್ಮ ರೆವನ್ಯೂ ತಹಸೀಲ್ದಾರ್ಗೆ ನಾನು ಇನ್ಫಾರ್ಮ್ ಮಾಡ್ತೇನೆ ಸೊ ಇಷ್ಟು ನಾವು ನೋಡ್ಕೊಂಡಿರೋದು ಆ್ಯಂಡ್ ಯಾವುದಾದರೂ ಬ್ಲಾಕ್ಸ್ ಆಗಿರ್ಬೋದು ಮತ್ತು ಅಲ್ಲಿ ಫುಡ್ಡು ಫೆಸಿಲಿಟೀಸು ಫುಡ್ಡು ನೇಮ್ ಬೋರ್ಡ್ಸು ಎಲ್ಲನೂ ಹಾಕಿದ್ದಾರೆ ಸೊ ಇಟ್ ಈಸ್ ವೆಲ್ ಮೇಂಟೈನ್ ಆ್ಯಂಡ್ ಕೆಲವೊಂದು ಒನ್ ಟೂ ಮಂತ್ಸ್ ಬ್ಯಾಕ್ ಏನು ಒಂದು ಇನ್ಸಿಡೆಂಟ್ ನಡೆದಿತ್ತು ಹಾಸ್ಟೆಲಲ್ಲಿ ಸ್ಕೂಲಲ್ಲಿ ನಡೆದಿತ್ತು ಅದನ್ನು ತುಂಬ ಚೆನ್ನಾಗಿ ಅಟೆಂಡ್ ಮಾಡಿದ್ದಾರೆ ಟೀಮ್ ವೈಸ್ ತುಂಬ ಚೆನ್ನಾಗಿ ಅಟೆಂಡ್ ಮಾಡಿ ಫಸ್ಟ್ ಏಡ್ ಕೊಟ್ಟು ಒಂದಿಬ್ಬರು ಸ್ಟೂಡೆಂಟ್ಸ್ನ ಗೌರ್ಮೆಂಟ್ ಹಾಸ್ಪಿಟಲ್ ಬಳ್ಳಾರಿಗೆ ಕಳಿಸಿ ಅರವತ್ನಾಲ್ಕು ಸ್ಟೂಡೆಂಟ್ಸ್ನ ಸೇವ್ ಮಾಡಿದ್ದಾರೆ ಅವರು ಫಸ್ಟ್ ಏಡ್ ಫಸ್ಟ್ ನಾವು ಹಾಸ್ಪಿಟಲ್ಸ್ ಅಂದಾಗ ಹೇಳಿ ಹೇಳೋದೇನು ಅಂದರೆ ಅಟೆಂಡ್ ಮಾಡೋದು ಫಸ್ಟಾಗಿ ನಾವು ಅಟೆಂಡ್ ಮಾಡಿದಾಗ ನಾವು ಎಷ್ಟೋ ಲೈಫ್ನ ಸೇವ್ ಮಾಡ್ಬೋದು ಅಂತ ಹೇಳ್ತೇವೆ ಸೊ ಆ ಒಂದು ವರ್ಕ್ನ ಮಾಡಿದ್ದಾರೆ ಆ್ಯಂಡ್ ಗೌರ್ಮೆಂಟ್ ಆಫ್ ಕರ್ನಾಟಕ ಆಯುಷ್ ಇಲಾಖೆಯಿಂದನೂ ಕೂಡ ಎನ್ ಎಚ್ ಎಂ ಕಡೆಯಿಂದನೂ ಕೂಡ ಒಂದು ಅಪ್ರಿಷಿಯೇಷನ್ ಸಿಕ್ಕಿದೆ ರಿಗಾರ್ಡಿಂಗ್ ಅವ್ರಿಗೆ ಸೊ ಅದನ್ನೇ ವೆಲ್ ಕಂಟಿನ್ಯೂ ಮಾಡಲಿ ಆ್ಯಂಡ್ ಕೆಲವೊಂದು ಲೂಪೋಲ್ಸ್ ಏನಿದೆ ಅದನ್ನು ರೆಕ್ಟಿಫೈ ಮಾಡ್ತೇವೆ ಆ್ಯಂಡ್ ತಾವು ಇನ್ನೊಂದು ಹೇಳಿದ್ವಿ ನವಜಾತ ಶಿಶುಗಳಿಗಾಗಿ ತೆರೆದಿರುವಂಥ ಒಂದು ಸೆಂಟರ್ಸ್ ಏನು ಒಂದು ಸ್ವಲ್ಪ ಇನಾಗ್ರೇಷನ್ಸ್ ಆಗಬೇಕು ಸಿಕ್ಸ್ ಹಂಡ್ರೆಡ್ ಇದೆ ಅದನ್ನು ನಾನು ಎಮ್ ಎಲ್ ಎ ಸರ್ ಜೊತೆ ಮಾತಾಡಿ ಆದಷ್ಟು ಬೇಗ ಅವರು ಇನಾಗ್ರೇಷನ್ಸ್ ಮಾಡಿಕೊಟ್ರೆ ಅದನ್ನು ಪಬ್ಲಿಕ್ ಆ್ಯಕ್ಸಸ್ ಆಗುತ್ತೆ ಅಂತ ಇಷ್ಟೊಂದು ನಮ್ಮ ಅಬ್ಸರ್ವೇಷನ್ಸ್ ಇದೆ ಇಷ್ಟೊಂದು ಅಬ್ಸರ್ವೇಷನ್ಸ್ನ ನೆಕ್ಸ್ಟು ನಾವು ನೆಕ್ಸ್ಟ್ ಅಲ್ಲಿ ರೆಕ್ಟಿಫೈ ಮಾಡಿಕೊಟ್ಟಿದ್ದೀವಿ